Sudeep ಅವ್ರಿಗೆ ನೆಗೆಟಿವ್ ಹಾಕೋರೇ ಇರಲ್ಲ, darshan ಅವ್ರನ್ನ ವಿರೋಧಿಸೋರೇ ಇರಲ್ಲ.
ಹ್ಮ್
ಹಂಗಿಲ್ಲ, ಓಡ್ಲಿ ಬಿಡು, ಹೆಂಗ್ ಓಡುತ್ತೆ ಓಡ್ಲಿ ಅನ್ನೋ ಥರ ಸುಮ್ಮನೆ ಇದ್ಬಿಟ್ರೆ ಹೆಂಗೆ ಮಾತಾಡ್ಬೇಕು?
ಹ್ಮ್
ಶಿವಣ್ಣಂಗೆ ಯಾವತ್ತು ಜಗ್ಗೇಶ್ ಟಾಂಗ್ ಕೊಟ್ಟಿಲ್ಲ, ರವಿಚಂದ್ರನ್ ಯಾವತ್ತು ಶಶಿಕುಮಾರ್ ಟಾಂಗ್ ಕೊಟ್ಟು, ಒಂದೇ ಕಾಲ್ಗಟ್ತಾರು.
ಹ್ಮ್
ಈಗ ಒಂದು ಸಿನಿಮಾ ಆದ್ರೆ ಪಕ್ಕದಲ್ಲಿ ಕೂತ್ಕೊಂಡು ಫ್ಯಾನ್ ಪೇಜಲ್ಲಿ ಕಾಮೆಂಟ್ ಹಾಕ್ಸ್ಬಿಡೋದು, ಅಥವಾ ಇವ್ರು ಕಾಮೆಂಟ್ ಮಾಡ್ತಾರೆ ನೋಡ್ಕೊಂಡು ಸುಮ್ಮನೆ ಬದಲು ಬಾಯಿ ಮುಚ್ಚಬೇಕಲ್ವಾ?
ಹೌದು. ಹ್ಮ್
ನನ್ನ ಕಡೆಯವ್ರು ಯಾರು ಇಂಥ ಕೆಲಸಗಳು ಮಾಡಬಾರ್ದು ಟ್ವಿಟರ್ಲಿ ಅಂತ ಹಾಕ್ಬಿಟ್ರೆ sudeep ಅವ್ರಿಗೆ ನೆಗೆಟಿವ್ ಹಾಕೋರೇ ಇರಲ್ಲ, darshan ಅವ್ರನ್ನ ವಿರೋಧಿಸೋರೇ ಇರಲ್ಲ.
ಹ್ಮ್ ಹ್ಮ್
ಹಂಗಿಲ್ಲ, ಓಡ್ಲಿ ಬಿಡು, ಹೆಂಗ್ ಓಡುತ್ತೆ ಓಡ್ಲಿ ಅನ್ನೋ ಥರ ಸುಮ್ಮನೆ ಇದ್ಬಿಟ್ರೆ ಹೆಂಗೆ ಮಾತಾಡ್ಬೇಕು?
ಇಲ್ಲ ಅಂತ ಹೇಳಿದ್ರಿ.
ನಿಮ್ಗೊಂದು ಶಾಕಿಂಗ್ ಹೇಳ್ತೀನಿ ಯಾಕೆ ಅದು ಬಂತು ಅಂತ. ಕಲರ್ಸ್ ಕನ್ನಡ ಬಿಲ್ಡಿಂಗ್ ಅದು 4th floor colours ಅಲ್ಲಿದೆ, ವಿಕ್ರಮ್ ಹಾಸ್ಪಿಟಲ್ ಒಂಚೂರು ಮುಂದೆ 4th floor ಇದೆ.
ಹ್ಮ್
ಸೊ ಅಲ್ಲಿ ಒಂದು ಕಾಲದಲ್ಲಿ night security guard, day time direction course ಮಾಡಬೇಕು ಅಂತ ವರ್ಕ್ ಮಾಡ್ತಿದ್ದೆ, ಆಯ್ತಾ?
hmm ಹ್ಮ್
ರಾಘವೇಂದ್ರ ರಾಜ್ಕುಮಾರ್ ಸರ್ದು ವಜ್ರೇಶ್ವರಿ ಹೋಟೆಲ್ ಇದೆ ಗಾಂಧಿನಗರದಲ್ಲಿ, ಗೊತ್ತಾ? ವಜ್ರೇಶ್ವರಿಗೆ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ ನಾನು ಆ ಹೋಟೆಲ್ಗೆ.
ಅಷ್ಟು ಶಾಕಿಂಗ್ ನಿಮ್ಮ ಜರ್ನಿ ಹೆಂಗಿತ್ತು ಅನ್ನೋದನ್ನ ಹೇಳಿದ್ರಿ.
ಯಾರಿಗೂ ಗೊತ್ತಿಲ್ಲ, ಕೇಳಿ.
ಬಹಳಷ್ಟು ಕಷ್ಟ ಆಯ್ತು. ಸೊ ಮಲಗೋದಕ್ಕೆ ಜಾಗ ಕೂಡ ಇರ್ಲಿಲ್ಲ, ಸಾಕಷ್ಟು ಬೇಸರದ.
<laughs> ನಾನು ಎಲ್ಲೂ ಯಾಕೆ ಹೇಳಿಲ್ಲ ಅಂದ್ರೆ ಕಾರಣ ಹೇಳ್ತೀನಿ pavithra ಅವರೇ.
ಹಾ. ಹ್ಮ್
ಸಕ್ಸಸ್ಗೆ ನನ್ನ ಶ್ರಮ ಮಾನದಂಡ ಆಗ್ಲಿ, ನಾನು ಒಳ್ಳೆ ಸಿನಿಮಾ ಮಾಡಿದ್ರೆ ಮಾನದಂಡ ಆಗ್ಲಿ, ನನ್ನ ಎಮೋಷನ್ಸು, ಸೆಂಟಿಮೆಂಟು ಅಥವಾ ನನ್ನ ಹಳೆ ಕತೆಗಳು ಇಟ್ಕೊಂಡು ಜನ ಸಿನಿಮಾ ನೋಡೋದ್ ಬೇಕಿಲ್ಲ.
ಹ್ಮ್ ಹ್ಮ್ Correct.
ನೀವು ಕೇಳಿದ್ರೆ ಅದಕ್ಕೆ ಹೇಳಿದೆ, pratham ನೀವು ಏನಾಗಿದ್ರಿ ಅಂತ ಕೇಳಿದ್ರೆ ಅದಕ್ಕೆ ಹೇಳಿದೆ, ನಾನು ಹೆಂಗ್ ಬಂದ್ರಿ ಅಂತ ತಿಳ್ಕೊಬೇಕು ಅಂದ್ರೆ ಹೇಳಿದೆ.
Yes, yes, we really wanted to know, ಯಾಕಂದ್ರೆ
ಅದೇ ನಾನು ಎಲ್ಲಾದ್ರೂ ಹೇಳೋದ್ ನೋಡಿದೀರಾ, ನಾನು ಹಂಗ್ ಬಂದೆ ಹಿಂಗ್ ಬಂದೆ ಅಂತ?
ಇಲ್ಲ ಇಲ್ಲ ಇಲ್ಲ.
ನಿಮ್ಗೊಂದು ವಿಷಯ ಶಾಕಿಂಗ್ ಹೇಳ, ಒಂದು ಕಾಲ ಕಲರ್ಸ್ ಕನ್ನಡಗೆ ಸೆಕ್ಯೂರಿಟಿ ಗಾರ್ಡು, ಅದೇ ಕಲರ್ಸ್ ಬಿಗ್ ಬಾಸ್ ಗೆದ್ದೆ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತಾ ಇದು?
ಓ,
ಕಲರ್ಸ್ ಕನ್ನಡಗೆ ನಾನು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ, ಗೊತ್ತಾ ನಿಮ್ಗಿದು?
ಗೊತ್ತೇ ಇಲ್ಲ ನಮ್ಗೆ.
<laughs> ಹೇಳ್ತೀನಿ ಕೇಳಿ, ಅದ್ ಮಜಾ ಅದು. ಈಗ ವಿಕ್ರಮ್ ಹಾಸ್ಪಿಟ್ಲಿಂದ ಒಂಚೂರು
ಆಕ್ಚುಲಿ ರಿಯಲಿ ನಾನು ಇಲ್ಲಿ ಏನ್ ಪ್ರಶ್ನೆ ಮಾಡ್ಬೇಕಂತ ಅನ್ಕೊಂಡಿದ್ದೆ ಅಂದ್ರೆ, ಅಲ್ಲಿವರೆಗೂ pratham ಹೇಗಿದ್ರು ಅನ್ನೋದು ಎಷ್ಟೋ ಜನಕ್ಕೂ ಗೊತ್ತಿಲ್ಲ. ಅಂಡ್ because ನಿಮ್ಗೆ ಹೇಳ್ಕೊಳಕ್ ಇಷ್ಟ ಇಲ್ಲ, ಸಿಂಪತಿ ಪಡ್ಕೊಂಡು ಗೆಲ್ಲೋದಕ್ಕೆ ಎಲ್ಲೂ ಇಷ್ಟ ಇಲ್ಲ ಅಂತ ಹೇಳಿದ್ರಿ.
ಸಿಂಪತಿಯಿಂದಲ್ಲ, ನಿಮ್ಗೊಂದು ಶಾಕಿಂಗ್ ಹೇಳ್ತೀನಿ ಯಾಕೆ ಅದು ಬಂತು ಅಂತ. ಕಲರ್ಸ್ ಕನ್ನಡ ಬಿಲ್ಡಿಂಗ್ ಅದು 4th floor colours ಅಲ್ಲಿದೆ, ವಿಕ್ರಮ್ ಹಾಸ್ಪಿಟಲ್ ಒಂಚೂರು ಮುಂದೆ 4th floor ಇದೆ.
ಹ್ಮ್
ಸೊ ಅಲ್ಲಿ ಒಂದು ಕಾಲದಲ್ಲಿ night security guard, day time direction course ಮಾಡಬೇಕು ಅಂತ ವರ್ಕ್ ಮಾಡ್ತಿದ್ದೆ, ಆಯ್ತಾ?
hmm ಹ್ಮ್
ರಾಘವೇಂದ್ರ ರಾಜ್ಕುಮಾರ್ ಸರ್ದು ವಜ್ರೇಶ್ವರಿ ಹೋಟೆಲ್ ಇದೆ ಗಾಂಧಿನಗರದಲ್ಲಿ, ಗೊತ್ತಾ? ವಜ್ರೇಶ್ವರಿಗೆ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ ನಾನು ಆ ಹೋಟೆಲ್ಗೆ.
ಅಷ್ಟು ಶಾಕಿಂಗ್.
ಯಾರಿಗೂ ಗೊತ್ತಿಲ್ಲ, ಕೇಳಿ ಕೇಳಿ ಕೇಳಿ. ಅದಾದ್ಮೇಲೆ ಈಗ ರಾಘಣ್ಣನ ಸಿನಿಮಾ ಕರ್ನಾಟಕ ತಳಿಯ ನಾನು ಅವ್ರು ಡೈರೆಕ್ಷನ್ ಮಾಡ್ತಾ ಇದ್ದೀನಿ.
ಹಾ.
ಇದೇ ಸತ್ಯ. ಅವ್ರು ಅವತ್ತು ಒಬ್ಬ ಸೆಕ್ಯೂರಿಟಿ ಅಂತ ನನ್ನನ್ನು ಹಂಗೆ ನೋಡಿಲ್ಲ, ನಾನು ಅದೆಲ್ಲ ಎಲ್ಲೂ ಹೇಳ್ಕೊಂಡಿಲ್ಲ ನಾನು. ಯಾಕೆಂದ್ರೆ ನನಗೆ ಯಾಕೆ ಅದನ್ನ ನನ್ನ ಇದನ್ನ ಇಟ್ಕೊಂಡು ಯಾಕೆ ಅದನ್ನ ಮಾರ್ಕೆಟ್ ಮಾಡ್ಕೊಳ್ಳಿ? ನಾನು ಕಷ್ಟಪಟ್ಟಿದ್ದೆ ಅನ್ನೋದು ಮಾರ್ಕೆಟಿಂಗ್ಗೆ ಉಪಯೋಗ ಆಗಬಾರ್ದು.
ಹ್ಮ್
ನನ್ನ ತಾಯಿ ಇಲ್ಲ, ನನ್ನ ಸಿನಿಮಾ ನೋಡಿ, ನಾನು ಕಷ್ಟಪಟ್ಕೊಂಡೆ, ನನ್ನ ಸಿನಿಮಾ ನೋಡಿ, ನಾ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ನೋ, ಇದು ಯಾಕೆ ಅಂತ ಹೇಳ್ತೀನಿ. ಕಲರ್ಸಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ವರ್ಕ್ ಮಾಡ್ತಾ ಇದ್ದೆ. ರಾತ್ರಿ ಹೊತ್ತು ಕೆಲಸ ಮಾಡೋದು, ಡೇ ಟೈಮ್ ಕರೆಕ್ಟಾಗಿ 5:30 6 ಗಂಟೆ 7 ಗಂಟೆಗೆ ಶಿಫ್ಟ್ ಮುಗಿಸ್ಕೊಂಡು ಇನ್ಯಾರೋ ಬರೋರು. ಟಕ್ಕನ ಅಲ್ಲಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇದಕ್ಕೆ ಹೋಗ್ತಾ ಇದ್ದೆ. ಡೈರೆಕ್ಷನ್ ಕೋರ್ಸ್ ಅಸಿಸ್ಟೆಂಟ್ ಡೈರೆಕ್ಟರ್ ಕಲ್ತ್ಕೋಬೇಕು, ಅಲ್ಲೆಲ್ಲ ಹೋಯ್ತಾ ಇದ್ದೆ. ಹಿಂಗೆ ಹಂಗೆ ಹಿಂಗೆ ಆಗ್ತಿತ್ತು.
ಹ್ಮ್
ಅದಾದ್ಮೇಲೆ ಏನಾಯ್ತು, ಒಂದು ನಿರ್ದಿಷ್ಟವಾದ ಟೈಮು ಅಣ್ಣವ್ರು ತೀರ್ಕೊಂಡು ಸ್ವಲ್ಪ ದಿನ ಆಗಿತ್ತಾಗ ಆ ಸಮಯದಲ್ಲಿ ಆ ಹೋಟೆಲ್ ಕನ್ಸ್ಟ್ರಕ್ಷನ್ ಆಗ್ತಿದ್ದ ಸಮಯ ಅದು.
ಹ್ಮ್
ಆ ಸಮಯದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮುಂದ್ಗಡೆ ನಿಂತ್ಕೊಂಡು ಕಾಯ್ಕೊಳ್ಳೋರು ಯಾರು ಇಲ್ಲ ಕರೆಕ್ಟಾಗಿ.
ಹ್ಮ್
ನನ್ನಲ್ಲಿ ನೇಮಿಸ್ಬಿಟ್ಟಿರಲ್ಲಿ.
ಹ್ಮ್
ನಂದು ಭಾಳ ಸಣ್ಣ ಹುಡುಗ, ನಂಗೆ ಖುಷಿ ಆಯ್ತು ಅದು. ನಾನು ಕುತ್ಕೊಂಡು ಹೌದಾ ನಾಳೆ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟ್ಲ್ ಆಗುತ್ತಾ, ಸೂಪರ್, ಇಲ್ಲಿ ಇಲ್ಲಿ ಇಲ್ಲೇ ಶುರು ಮಾಡಬೇಕು, ಇಲ್ಲಿ ಒಂದ್ಸಲ ಹೆಂಗಾರು ಸರಿ ನಾನೊಂದು ಸಲ ಲೈಫಲ್ಲಿ ಅಣ್ಣವ್ರ ಫ್ಯಾಮಿಲಿ ಜೊತೆಗೆ ನಾನು ಕೆಲಸ ಮಾಡಬೇಕು, ಅಪ್ಪುಗೆ ಹತ್ರ ಆಗಬೇಕು, ನಾವು ಒಳ್ಳೆ ಸಿನಿಮಾ ಟ್ರಸ್ಟ್ ಮೀ.
ಹ್ಮ್
ಆದಾಗ ಸ್ವಲ್ಪ ದಿನಕ್ಕೆ ನಾನು ಅವ್ರ ಮನೆಗೆ ಆಪ್ತನಾದೆ, ಹತ್ತಿರವಾದೆ. ಎಲ್ಲೂ ಇದು ಅಶ್ವಿನಿ ಮ್ಯಾಮ್ ಗೊತ್ತಿಲ್ಲ, ರಾಘಣ್ಣವ್ರಿಗೆ ಗೊತ್ತಿಲ್ಲ, ಅಪ್ಪು ಸರ್ ಗೊತ್ತಿಲ್ಲ.
ಹ್ಮ್
ಬಟ್ ಒಂದ್ಸಲ ಹೇಳ್ದೆ ಅವ್ರಿಗೆ, ನಿಮ್ಮ ಹೋಟೆಲ್ ನನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿದೆ ಬಸ್. ಅಯ್ಯೋ ಮಾರಾಯ, ಹೌದೇನೋ ನೀನು, ನಿಜವೇನೋ ಅಂದ್ರು. ಅವ್ರು ತುಂಬಾ ಹತ್ರವಾದವ್ರು ಹೋಗೋಬಾರು ಅಂತಾರೆ, ತುಂಬಾ ಕಡಿಮೆ ಕನೆಕ್ಟ್ ಆಗಿದ್ರು.
ಹಾ ಹಾ ಹಾ
ಅದು ಹೇಳಿದ್ದೆ ಒಂದು ಮಾತು. ನಿಜವಾಗ್ಲೂ ಆ ಕ್ಷಣ ಒಂದ್ಸಲ ಹಿಂಗೆ ನೋಡ್ತಾ ಇದ್ರು, ಒಂದು 5 ನಿಮಿಷ ನೋಡಿದ್ರು. ಅದಾದ್ಮೇಲೆ ಯಾವುದೋ ಒಂದು ಶೋ ಅಲ್ಲಿ ನಾನು ದುಡ್ಡು ಗೆದ್ದೆ, ಸುವರ್ಣದ ಸ್ಟಾರ್ ಸುವರ್ಣದ ಒಂದು ಶೋ ಅಲ್ಲಿ.
ಹ್ಮ್
ಈ ದುಡ್ಡನ್ನ ಇದಕ್ಕೆ ಕೊಟ್ಬಿಡ್ತೀನಿ ಅಂತಲೇ ಹೇಳಿದೆ ಶಕ್ತಿ.
ಹ್ಮ್
ಆಗ ಅಪ್ಪು ಸರ್ ಮೆಸೇಜ್ ಕಳಿಸ್ದೆ, ಆ ವಿಡಿಯೋನ ವಾಟ್ಸಪ್ಪಲ್ಲಿ ಕಳಿಸ್ದೆ, ನಿನ್ ಬಾಯಲ್ಲಿ ನಾಳಿದ್ದು ಆನಂದ.
ಹ್ಮ್
ಅವ್ರು ಮಿನಿ ಕೂಪರ್ ಕಾರ್ ತಗೊಂಡಿದ್ರು, ಬ್ಲೂ ಕಲರು, ಚಿಕ್ಕದು, ಚೆನ್ನಾಗಿತ್ತ ಕಾರು.
ಹ್ಮ್ ಹ್ಮ್
ನಮ್ದು ಹೆಂಗಿತ್ತು ವ್ಯಕ್ತಿತ್ವನ ಕೇಳ್ತೀನಿ, ಅಪ್ಪುಗೆ ಏನ್ ಮಾಡಿದ್ದೆ ನಿನಗೆ ಆನಂದ ಆಡಿಯಾಗ ಅವ್ರು ಸಾಂಗ್ ಹಾಡಕ್ ಬರ್ತಾ ಇದ್ರು.
ಹ್ಮ್
ಸಾಂಗ್ ಹಾಡ್ಬೇಕಾರೆ ಅಲ್ಲಿ ಅವರು ಹೇಳಲ್ಲ ಎಲ್ಲೂ ಇಂಥ ಕಡೆ ಬರ್ತೀನಿ ಅಂತ, ಯಾಕೆಂದ್ರೆ ಜನ ತುಂಬ್ಕೋತಾರೆ ಅಂತ. ನಂಗೆ ಗೊತ್ತಾಯ್ತು ವಾಟ್ಸಪ್ಪಲ್ಲಿ ಆನಂದ ಆಡಿಯೋ 11 o'clock ಅಂತ ಮೆಸೇಜ್, ಇನ್ನೊಂದು ಮೆಸೇಜ್ ಹಂಗೆ ಇತ್ತು, ನಂತರ ಹಂಗೆ ಇದೆ ವಾಟ್ಸಪ್ಪಲ್ಲಿ ಅವ್ರು ಹೆಂಗೆ ಕಳ್ಸ, ಅದೆಲ್ಲ ಭಾಳಷ್ಟಿದೆ.
ಹಾ ಹ್ಮ್ ಹ್ಮ್ ಹೌದಾ? ನಂಗೊಮ್ಮೆ ತೋರಿಸಿ.
ಆಮೇಲೆ ಹೋಗ್ಬೇಕಾದ್ರೆ ನಾನು ಹೇಳ್ದಲ್ಲ, ಅದಕ್ಕೊಂದು ಘಟನೆ ಹೇಳ್ತೀನಿ.
ಹಾ
ಕಳ್ಸರು ಶಾರ್ಪ್ 11 o'clock ಅಂದ್ರು.
ಹ್ಮ್
10:30ಗೆ ಸಾಂಗ್ ಆಡ್ತಾ ಇದ್ರು ಅಪ್ಪು ಸರ್ ಬಂದ್ರು.
ಹ್ಮ್
ನಾನು 11 10:45 ಬಂದು ಸಾಂಗ್ ಆಡ್ತಾ ಇದ್ರು. ಅಲ್ಲಿ ಶಾರ್ಟ್ಸ್ ಹಾಕೊಂಡಿದ್ರು, ಬಂದ್ರು, ಎಲ್ಲ ಆಯ್ತು.
ಹ್ಮ್
ನಾನು ಬಾಸ್ ಅದು ಗೆದ್ದಿದ್ದನ್ನಲ್ಲಿ ಕೊಟ್ಟೆ ಅಂತ. ಅದಕ್ಕೆ ಸ್ವಲ್ಪ ದಿನ ಮುಂಚೆ ಅವ್ರಿಗೆ ಹೇಳಿದೆ, ನಿಮ್ಮ ವಜ್ರೇಶ್ವರಿ ನಾನು ಸೆಕ್ಯೂರಿಟಿ ಗಾರ್ಡ್ ನಿಂತ್ಕೊ ಮಾರಾಯ ನೀನು ಫಸ್ಟ್ ಲೈ, ಫಸ್ಟ್ ನೀನು ಸೆಟ್.
ಹ್ಮ್
ನಾನು ನೋಡಿದ ತಕ್ಷಣ ಬಾ ಬಾಸ್ ಕಾರ್ ನಿಂದ ಬಾಸ್ ಅಂತ ಕೇಳಿದೆ.
ಹ್ಮ್
ಯಾರು ನಂಗೆ ಕೇಳ್ತಾರಪ್ಪ ಅವ್ರನ್ನ, ನಾನು ಹಂಗೆ ಇದ್ದಿದ್ದು. ಚೆನ್ನಾಗಿದ್ಯಾ ಅಂದ್ರು. ಚೆನ್ನಾಗಿದೆ ಬಾಸ್, ನನಗೆ ಕೊಟ್ಬಿಡಿ ಬಾಸ್ ಅಂದೆ. ಏಯ್ ಹಂಗೆಲ್ಲ ಶಾಕ್ ಕೊಡ್ಬಿಡ ಕಣಲ್ಲೋ ಅಂತ ಹೇಳಿದ್ರು.
<laughs>
ಚೆನ್ನಾಗೈತೆ ಬಾಸ್ ಕಾರ್, ನಂಗೆ ಇಷ್ಟ ಆಯ್ತು ಬಾಸ್, ನಂಗೆ ಕೊಟ್ಬಿಡಿ ಬಾಸ್. ಈಗ ಹೆಂಗೆ ನನಗೆ ಸಿಕ್ತಾಗ ಟಿಫನ್ ಏ ನಂಗೆ ಕೊಡ, ಆ ಥರ ನಾನು ಕೇಳಿದ್ದು. ಅವ್ರಿಗೊಂಥರ ಸಡನ್ ಶಾಕ್ ಆಯ್ತು. ಏಯ್ ಸುಮ್ಮನಿರಪ್ಪ ಹಂಗೆಲ್ಲ ಶಾಕ್ ಕೊಡ್, ನೀನು ಫಸ್ಟ್ ನೀನು ಸೆಟ್ಲ್ ಆಗು, ಒಂದು ಮನೆ ಅಂತ ಕಟ್ಕೋ.
ಹ್ಮ್
ನಮ್ಗೆ ಗೊತ್ತಿರೋ ಹುಡುಗರು, ನಮ್ಮ ಹುಡುಗರು ಅಟ್ಲೀಸ್ಟ್ ಒಂದು ಕಡೆ ಸೆಟ್ಲ್ ಆದ್ರು ಎಲ್ಲೋ ಒಂದು ಕಡೆ ನೋಡೋಕೆ ಚೆನ್ನಾಗಿರುತ್ತೆ. ನೀನು ಅಟ್ಲೀಸ್ಟ್ ಏನು ಮಾಡ್ಕೊಂಡಿದ್ಯಾ ನೀನು ಅಂದ್ರು. ಇಲ್ಲ ಏನು ಫಸ್ಟ್ ಸೆಟ್ಲ್ ಆಗು, ಅವಾಗಲೂ ನಿಜವಾಗ್ಲೂ ಖುಷಿ. ಇವತ್ತಿಗೂ ಎಲ್ಲ ಚೆನ್ನಾಗಿದೆ, ಬಹಳ ಶಕ್ತಿದ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ನೀನು ಅದನ್ನ ಪ್ರೀತಿಯಿಂದ ಹೇಳಿದ್ಯಲ್ಲ, ಅದು ಸಂತೋಷ. ಬಟ್ ನೀನು ಇಟ್ಕೊಂಡು ಫಸ್ಟ್ ಸೆಟ್ಲ್ ಆಗು. ಇವತ್ತಿಗೂ ಆ ಮಾತು ನನ್ನ ಕಿವಿಲಿದೆ, ಇವತ್ತಿಗೂ ನನ್ನ ಕಿವಿಲಿದೆ. ಅಲ್ಲಿಂದ ಶುರುವಾಗಿದ್ದು ಅವ್ರ ತಲೆಯಲ್ಲಿ ಹಾಗೆ ಇತ್ತು, ನೆನಪಿತ್ತು. ನಮಗೊಂಥರ ಮೆಮೊರೀಸಲ್ಲಿ ಬಹಳಷ್ಟು ಉಳ್ಕೊಂಡಿದೆ. ಹೀಗೆ ಒಂದು ಮೊದಲು 2014 ಏಪ್ರಿಲ್ ತಿಂಗಳು, ಆ ಒಂದು ಮೊನ್ನೆ ಪಾರ್ವತಮ್ಮ ರಾಜ್ಕುಮಾರ್ ಅಗಲಿದ ದಿನ, ಅವರ ದಿನಗಳ ಹಿಂದೆ ಫಸ್ಟ್ ಭೇಟಿ ಪಾರ್ವತಮ್ಮ ರಾಜ್ಕುಮಾರ್, KP Srikanth ಅಂತ ಇದಾರಲ್ಲ ಪ್ರೊಡ್ಯೂಸರ್ ಅವರು, KP Srikanth sir ಭೇಟಿ ಮಾಡ್ತಾರೆ, ಟಗರು ಪ್ರೊಡ್ಯೂಸರ್ ಅವರು.
ನಿಮ್ಮ ಫಸ್ಟ್ ಮೀಟ್ ಅದು ಪುನೀತ್ ಸರ್ನ ಮೀಟ್ ಆಗಿದ್ದು? ಹ್ಮ್ ಹ್ಮ್
ಏ ಡೈರೆಕ್ಟರ್ ಆಗಬೇಕು ಅಂತಿದೆ pratham, ಅಮ್ಮವ್ರ ಆಶೀರ್ವಾದ ತೊಗೊಂಡೇನೋ ಪಾರ್ವತಮ್ಮವ್ರದ್ದು. ನನಗೆ ಒಂದೇ ಮಾತು, ನಂಗೆ ನೋಡಿದೆ ಸಡನ್ ಆಗಿ ಮನೆಗೆ ನಮ್ಮಮ್ಮ ಚಿತ್ರರಂಗಕ್ಕೆ ಪಾರ್ವತಮ್ಮ, ನಿಮ್ಮ ಆಶೀರ್ವಾದ ಇರ್ಲಿಮ್ಮ ಅಂತ ಒಂದು ಮಾತಂದೆ. ನೀವು ಕವಿರತ್ನ ಕಾಳಿದಾಸ ಸಿನಿಮಾ ನೋಡಿದ್ದೀರಾ ಅಂದೆ.
ಹಾ.
ಹೆಂಗಾಗಲ್ಲ ಅವ್ರಿಗೆ ಹೇಳಿ, ಅವರೇ ಪ್ರೊಡಕ್ಷನ್ ಎಲ್ಲ ನಿಂತ್ಕೊಂಡ ಹಂತದಲ್ಲಿ 1985 ರಿಲೀಸ್ ಆಗಿದೆ, ಎಲ್ಲ ಅವರೇ ನಿಂತು ಮಾಡಿದ್ದು.
ಹ್ಮ್.
ಆ ಸಿನಿಮಾದಲ್ಲಿ ಕಾಳಿ ಮಾತೆ ಅಣ್ಣವ್ರಿಗೆ ಆಶೀರ್ವಾದ ಮಾಡ್ತಿದ್ದೆ, ಹೆಂಗೆ ಸೂಪರ್ ಸುಪ್ರೀಂ ಕವಿ ಆಗೋಯ್ತಾರೆ, ಹಂಗೆ ನಾನು ಸೂಪರ್ ಸುಪ್ರೀಂ ಡೈರೆಕ್ಟರ್ ಆಗಬೇಕು, ಮಡಗಿ ತಲೆ ಮೇಲೆ ಕೈನ ಅಂದೆ. ಮೊದಲನೇ ಭೇಟಿಲಿ ಅವ್ರಿಗೆ ಯಾರೂ ಹಂಗೆ ಮಾತಾಡಿಲ್ಲ ಪಾರ್ವತಮ್ಮ ಅವ್ರಿಗೆ.
ಹಾ.
ಅಂದರೆ ಪಾರ್ವತಮ್ಮ ಅವ್ರಿಗೆ ಯಾರೂ ಹಂಗೆ ಮಾತಾಡಿಲ್ಲ ಫಸ್ಟ್ ಭೇಟಿಲಿ. ಅವ್ರು ಹಂಗೆ ಕೂತ್ಕೊಂಡ್ರು, ಶ್ರೀಕಾಂತ್ ಎಲ್ಲಿ ಹಿಡ್ಕೊಂಬಂದ್ರು ಇವನ್ನ, ಹಂಗೆ ಆ ಟೋನ್ ಹಂಗೆ ಇತ್ತು, ಇನ್ನೂ ಕಿವಿಲಿದೆ ಪಾರ್ವತಮ್ಮ ಅವ್ರದ್ದು. ಅದೇ ಖಡಕ್ ನಿಲುವು, ಅದೇ ಮಾತು, ಅದೇ ಗಾಂಭೀರ್ಯ, ಅದೇ ಗತ್ತು ಹಂಗೆ ಇದ್ದಿದ್ದವ್ರು.
ಹ್ಮ್.
ಎಲ್ಲಿ ಹಿಡ್ಕೊಂಬಂದ್ರಿ ಇವನ್ನ ಅಂತ ಹೇಳಿದ್ರು.
<chuckles>
ಸೊ ಅಲ್ಲಿಂದ ಶುರುವಾಗಿದ್ದದು ಒಂದು ಜರ್ನಿ. ಅದಾದಮೇಲೆ ಕೆಲವು ಸಮಯದ ಹಿಂದೆ, ಅವ್ರು ತೀರ್ಕೊಳ್ಳೋಕೆ ಕೆಲವು ದಿನ ಮುಂಚೆ, ಕರ್ನಾಟಕದ ಪ್ರತಿಷ್ಠಿತ ವ್ಯಕ್ತಿಯ ಒಬ್ಬರ ನಿರ್ಮಾಪಕರ ಮಗನ ಮದುವೆ. ಈ ಕಡೆ ಅಪ್ಪು ಸರ್ ಅಶ್ವಿನಿ ಮ್ಯಾಮ್ ಬಂದ್ರು, ಈ ಕಡೆ ನಾನು ಬಂದೆ.
ಹ್ಮ್.
ನಂಗೆ ಗೊತ್ತಿಲ್ಲ, ಆ ಕಡೆ ನಾನು ಬರೋಕ್ಕಾಯ್ತು, ಅವ್ರು ಆ ಕಡೆಯಿಂದ ಆಯಿತು. ಬಂದ ತಕ್ಷಣ ಆ ಫೋಟೋ ಸಖತ್ ವೈರಲ್ ಆಗಿತ್ತು.
ಹ್ಮ್.
ಅಶ್ವಿನಿ ಮ್ಯಾಮ್ ಅಪ್ಪು ಸರ್ ಇಬ್ರು ನಿಂತವ್ರು, ಏನೋ ಮರ ನೀನಿಲ್ಲಿ ಅಂತ ಹೇಳಿದ್ರು.
ಹ್ಮ್.
ಬಾಸ್ ನನ್ನ ಮದುವೆ ಮಿಸ್ ಮಾಡದೆ ಬರ್ಬೇಕು, ನಾನು ಆ ಪುಣ್ಯಾತ್ಕಿತ್ತಿ ಯಾರೂ ನೋಡ್ಬೇಕು, ನಾನು ಅವಳಿಗೋಸ್ಕರನಾರು ಬಂದೇ ಬರ್ತೀನಿ ಅಂತ ಹೇಳಿದ್ರು ಅಪ್ಪು ಸರ್. ಅದಾಗ ಕೆಲವು ದಿನಕ್ಕೆ ನಾವು ಅವ್ರನ್ನ ಕಳ್ಕೊಬೇಕಾಗಿ ಬಂತು, ದುರಂತ ಘಟನೆ ಆಯಿತು. ಆ ಮಾತನ್ನು ಅಶ್ವಿನಿ ಮ್ಯಾಮ್ ನೆನಪಿಸ್ತಾರೆ, ಫೋಟೋ ಕಳಿಸ್ದೆ.
ಹ್ಮ್.
ನನ್ನ ಮದುವೆಗೆ ಬಂದು ಸುಮಾರು ಹೊತ್ತು ಅಶ್ವಿನಿ ಮ್ಯಾಮ್ ಇದ್ರು. ಒಂದು ಆ ದಿನ ನಮ್ಮ ಇಂಥ ಬಹಳಷ್ಟು ನೆನಪುಗಳು ನಮ್ಗೆ ಅವ್ರ ಜೊತೆ ಇದೆ.
ಈ ವರ್ಡ್ ಹೇಳಿದ್ರಾ ನೀವು ಅಶ್ವಿನಿ ಮ್ಯಾಮ್ಗೆ?
ಹೇಳಿದೆ ನಾನು ಅಶ್ವಿನಿ ಮ್ಯಾಮ್ಗೆ ಆಡಿಯೋ ಮೆಸೇಜ್ ಕಳಿಸ್ತೆ, ನಾನೊಂದು ಇದನ್ನು ಕಳಿಸ್ದೆ ಮ್ಯಾಮ್.
ಹಾ.
ಇದು ಆ ದಿನ ಇನ್ನೊಂದು ವಿಚಾರ ಗೊತ್ತಾ, ನಮ್ಮ ನವಂಬರ್ 20 ನನ್ನ ಮದುವೆ ಯಾವತ್ತಾಗಿದ್ದು?
<chuckles> ಹುಷಾರು, ಭಾನು ಅವ್ರು ನೋಡ್ತಾ ಇದ್ರೆ ಈಗ ಅಷ್ಟೇ.
ಒಂದು ನಿಮಿಷ ಅದು ಕಟ್ ಮಾಡ್ರಪ್ಪ, ಆಮೇಲೆ ಹಾಕ್ಲಿಕ್ಕೆ ಕೊಡ್ಬೇಡ ಆಮೇಲೆ. ಇಲ್ಲ ಇಲ್ಲ, ಒಂದು ನಿಮಿಷ ನೆನಪಿಸ್ಕೊತೀನಿ, ನಂಗೆ ಗೊತ್ತೇ ಗೊತ್ತಿಲ್ಲ. ನಿಮಿಷ ರೀ, ಅದೊಂದು ಎಡಿಟ್ ಮಾಡೋಣ ಒಂಚೂರು. ಮದುವೆ 23 24, ಹ್ಞೂ ಆಯ್ತು 24 ಅವರು. ಆ ದಿನ ದುಬೈಲಿ ಒಂದು ರಾಜ್ಕುಮಾರ್ ಸರ್ದು ಇದು Dubai Raj Cup inauguration, T shirts inauguration ಇತ್ತು.
ಒಂದೇ ತಾನೇ ಮದುವೆ ಆಗಿರೋದು? ನೆನ್ಪಿಟ್ಕೊಳ್ಳಿ.
ಅಶ್ವಿನಿ ಮ್ಯಾಮ್ ರಿಲೇಷನ್ ಒಬ್ಬರದ್ದು ಮದುವೆ ಇತ್ತು.
ಹ್ಮ್.
ಮ್ಯಾಮ್ಗೆ ಇದೊಂದು ಕಳಿಸ್ತೇವೆ, ಅಯ್ಯೋ ಆ ದಿನ ಮದುವೆ ಇದೆ ಹೆಂಗೆ ಬರಲಿ pratham, ಅದು ಮೈಸೂರಿಂದ ಆಚೆ ಹೆಂಗೆ ಅಂದರು.
ಹ್ಮ್.
ನಾನಾಗ ಒಂದೇ ಮಾತು ಹೇಳಿದ್ದವ್ರಿಗೆ, ಈ ಮೆಸೇಜ್ ಈ ಫೋಟೋ ಕಳಿಸ್ದೆ, ನೀವು ಅಪ್ಪು ಸರ್ ಇದ್ದಿದ್ದ ಫೋಟೋ ಪಕ್ಕದಲ್ಲಿ ನಾನು.
ಹ್ಮ್. ಹ್ಮ್.
ಆ ಮದುವೆಲಿ ಅಪ್ಪು ಸರ್ ಹೇಳಿದ್ರು, ಈ ಸಲ ನೀವಿದ್ರೆ ನಂಗೆ ಒಂದು ಶಕ್ತಿ, ನೀವು ಇರ್ತೀರಾ ಅಂತ, ದಯವಿಟ್ಟು ಇರಬೇಕು ಅಂದೆ. ತಕ್ಷಣ ಅದಾದ ಸ್ವಲ್ಪ ಹೊತ್ತಿಗೆ ನೋಡ್ತೀನಿ ಮ್ಯಾಮ್ ಹೊರಟಿದ್ದಾರೆ ಅಲ್ಲಿಂದ ಅಂತ ಬಂತು. ನಂಗೆ ಫೋನ್ ಬಂತು, ಅಷ್ಟೊತ್ತಿಗೆ ಹೌದಾ ಹೊರಟಿದ್ದಾರೆ, ಇನ್ನೇನು ರಾಘಣ್ಣ ಬರ್ತಾರೆ ಅಂತಿತ್ತು. ಅವ್ರು ಹುಷಾರಿಲ್ಲ, ವಿನಯ್ ರಾಜ್ಕುಮಾರ್ ಬಂದರು.
ಹ್ಮ್.
ಸೊ ಎಲ್ಲ ಒಂದು ಮೆಮೊರೀಸ್ ನನಗದು ಇವತ್ತಿಗೂ ಹಾಗೆ ಉಳ್ಕೊಂಡಿದೆ. ಇಂಥ ಬಹಳಷ್ಟು ಮೆಮೊರೀಸ್ ನಂಗೆ ಅವ್ರ ಜೊತೆಗಿದೆ,
ಇಡೀ ರಾಜ್ ಕುಟುಂಬದ ಜೊತೆ ಒಳ್ಳೆ ಬಾಂಧವ್ಯ ಹಂಗಿದ್ರೆ ಅಲ್ಲ ನಿಮ್ಗೆ?
ಎಲ್ಲರ ಜೊತೆಗೂ ಇದೆ. ನಂಗೆ ಯಾರ ಜೊತೆಗಿಲ್ಲ ಹಂಗಾರೆ?
ಒಡನಾಟ. ಹೌದು ಹೌದು.
ಈಗ ಹಂಗಾರೆ ಹಂಗಂದ ಇಟ್ಕೆ ಓ ಇವ್ರು ಅವ್ರ ಕಡೆ ಅವರು, ಈಗ ಹಂಗಾಯ್ತಲ್ಲ ಕೇಸರಿ ಬೆಟ್ಟ ಹಾಕೊಂಡು BJP ಅಂತ ಆಗೋಯ್ತಲ್ಲ, ಅದ್ಯಾವುದೋ ಕೋಮುವಾದಿನದು, ಅದೊಂದು ಪದ ಬೇರೆ.
ಹಂಗಾಯ್ತು.
ಏಯ್ ಕೆಂಪು, ಏಯ್ ಆಮೇಲೆ ಇದನ್ನ ನೀವು ಎಡಿಟಿಂಗ್ ಅಲ್ಲಿ ಕೇಸರಿ ಗೀಸರಿ ಮಾಡಿಗಿಡ ಬಿಟ್ರಪ್ಪ, ಆಮೇಲೆ ನಮ್ಮ ಸಿನಿಮಾ ನೋಡೋದೋಯ್ತಾರೆ. ಮಿಸ್ ಆಗಿ ನಾನು ಹಾಕೊಂಡ್ರೋ ಟಿ ಶರ್ಟ್ಲಿ ಅದೊಂದು ಬಣ್ಣ ಇತ್ತಷ್ಟೇ.
ಹೋಗ್ಲಿ, ನೀವು ಈ ಟೀ ಶರ್ಟ್ಗೆ ನೀವು ಈ ಥರ ಹಾಕ್ಸುವಾಗ ನೀವು ಹುಡುಕ್ತೀರಾ ಕಲರ್, ಯಾವ ಕಲರಲ್ಲಿ ಈ ಇರ್ಬೇಕು.
ಈಗ ಹುಡುಕ್ತೀನಪ್ಪ, ಕೇಸರಿ ಬೇಡ. ಈಗ ಏನಾಗಿದೆ, ಹಂಗ್ ಪರಿಸ್ಥಿತಿಗೆ ತಂದಿಟ್ಟು, ಅಲ್ಲಪ್ಪ ನಮ್ ಬಾವುಟದ ಬಣ್ಣ ಇವ್ರು ಹಿಂಗ್ ಮಾಡಿ ಇಟ್ಬಿಟ್ರಲ್ಲ.
ಈಗ ಸಾಮಾನ್ಯ ನೇರ ನೇರ ನೀವು ಈಗ ಜನರಿಗೆ ಭಯದಿಂದ ಅಥವಾ ಏನೋ ಕಮೆಂಟ್ ಮಾಡ್ಬಿಡ್ತಾರೆ ಅನ್ನೋ ಭಯಕ್ಕೆ ನೀವು ಬದಲಾದಂಗ ಆಗ್ಲಿಲ್ವಾ?
ನಾನ್ ಬದಲಾದಂಗ ಆಗ್ತಿಲ್ಲ. ಇದರಿಂದ ಒಬ್ಬ ನಿರ್ಮಾಪಕನ ನೂರಾರು ತಂತ್ರಜ್ಞರ ಶ್ರಮ ಹಾಳಾಗುತ್ತೆ. ಅಂದ್ರೆ ಈ ವರ್ಗ ಹುಟ್ಕೊಂಡ್ಬಿಟ್ಟಿದ್ಯಲ್ಲ, ಒಂದಷ್ಟು ವೇಸ್ಟ್ ಮುಂಡೆ ಹುಟ್ಕೊಂಡ್ಬಿಟ್ಟು ಅವನಿಗೋಸ್ಕರ ಯಾವನಿಗೂ ನಾನು ತಲೆ ಕೆಡಿಸ್ಕೊಳ್ಳ. ಬಟ್ ಒಂದ್ ನೆಗೆಟಿವ್ ಕಮೆಂಟ್ ಹಾಕಿದ್ರೆ ಇನ್ನೊಂದು ವೇಸ್ಟ್ ಮುಂಡೆ ಮುನ್ನೊಂದ್ 30 ಜನ ಆಗ್ತವೆ. ಸೊ ಅದಕ್ಕೆ ಅದ್ರ ಕಡೆ ಸಿನಿಮಾ ನೋಡಬಾರದು, ಇದು ಕೋಮುವಾದಿ ಸಿನಿಮಾ ಅಂತ ಹಾಕ್ಬಿಡ್ತಾರೆ.
ಅದನ್ನ ನೋಡಿ.
ಅಯ್ಯೋ ದೇವ್ರೇ, ಹಂಗಾಗೋಗಿದೆ, ಆ ವ್ಯವಸ್ಥೆ ಹೊರಟೋಗಿದ್ದೀವಿ.
ನೋಡಿ, ಎಸ್, ನೈಸ್ ಟು here. ಖುಷಿ ಆಯ್ತು ನಂಗೆ ಪುನೀತ್ ಸರ್ ಬಗ್ಗೆ ನೀವು ಮಾತಾಡಿದ್ದು.
ನೈಸ್ ಟು here ಅಲ್ಲ, ದುಃಖ ಟು here ಅದು.
ಇದೆಲ್ಲ ಪುನೀತ್ ಸರ್ ಬಗ್ಗೆ ಮಾತಾಡಿದ್ದು, ಬಟ್ ಅವ್ರನ್ನ ಮೀಟ್ ಮಾಡಿದ ಟೈಮು, ಅವ್ರ ವ್ಯಕ್ತಿತ್ವ.
ಅದಾ ಹಂಗ ಹೇಳ್ಬೇಕು. ಅದೇ ನಾ ಹೇಳ್ದಲ್ಲ, ಅಲ್ಲಿ ಸೆಕ್ಯೂರಿಟಿ ಆಗಿ ಇದ್ದಿದ್ದು ಅವ್ರಿಗೆ ಆ ವಿಷಯ ಗೊತ್ತಾದಾಗ ಸರ್ಪ್ರೈಸಿಂಗ್ ಅನ್ಸ್ತು. ಒಂದ್ ಸೆಕೆಂಡ್ ಹಿಂಗೆ ನೋಡೋರು ಒಂದು 5 ನಿಮಿಷ. ನಂಗೆ ಇನ್ನೂ ನೆನಪಿದೆ ನೋಡಿದ ಆಯ್ತು. ಸೊ ಅವೆಲ್ಲ ನೆನಪಲ್ಲಿ ಉಳ್ಕೊಂಡಿದೆ.
ಹ್ಮ್
ಆಮೇಲೆ ನೀವು ಹೇಳಿದ್ರಿ ಅದು ಅಪ್ಪು ಸರ್ ಕಳಿಸಿದ ಮೆಸೇಜನ್ನ ಅದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ ನಿಮಗೆ.
ಹ್ಮ್
ನನಗೆ ಅವ್ರೇನೋ ಒಂದು ಆಡಿಯೋ ಮೆಸೇಜ್ ಕಳಿಸಿದ್ದಾರೆ ಅಪ್ಪು ಸರ್, ನನ್ನ ಹತ್ರ ಇದೆ.
ಹ್ಮ್
ಅವ್ರು ನಂಗೆ ಕಿವಿ ಮಾತು ಹೇಳಿದ್ದು. ಆಡಿಯೋ ಮೆಸೇಜ್ ನಾನು ನಿಮ್ಗೇನೋ ಹೇಳಿದ್ರೆ ಅದು ಕಿವಿ ಮಾತದು.
ಹ್ಮ್ ಹೌದು.
ಅಪ್ಪು ಸರ್ ನನ್ನ ಸಿನಿಮಾ ವಿಶ್ ಮಾಡಿದ ಪಬ್ಲಿಕ್ಕಲ್ಲಿ ನಾನು ಅದನ್ನ ಇಟ್ಕೋತೀನಿ.
ಹ್ಮ್
ಅವ್ರು ಏನೋ ಕಿವಿ ಮಾತು ಹೇಳಿದಾರೆ ಪ್ರೀತಿಯಿಂದ, ಅದು ನಾನು ಇರೋ ತನಕ ಸಾಯೋ ತನಕ ಹಂಗೆ ಅದನ್ನ ನಾನು ಮಾರ್ಕೆಟಿಂಗ್ ಮಾಡ್ಕೊಳ್ಳ.
ಹ್ಮ್.
ಈಗ ನನಗೆ ಅವ್ರ ಮಧ್ಯೆ ಇರೋ ಬಾಂಧವ್ಯ ಹೆಂಗಿದೆ ಅಂತ ತೋರ್ಸ್ಕೊಡಕ್ಕೆ ನೋಡಿ ಅವ್ರು ಎಂಥ ಮಾತು ಹೇಳಿದ್ರು ಗೊತ್ತಾ, ಆ ವಿಡಿಯೋ ನಾವು ಹಂಗೆ ಹಾಕಲ್ಲ.